ನಮಗೆ ಯಾರಾದರೂ ಬಂದರೆ ಕೇಳುವುದಂದರೆ ಮುಜುಗುರ, ಎಂತ ಕೇಳೋದು ಅಂತ. ಹಿಂದಿನ ಕಾಲದಲ್ಲಿ ಇದು ಸಹಜ. ತನಗೆ ಗೊತ್ತಿಲ್ಲದಿದ್ದದ್ದನ್ನು ಅಥವಾ ಗೊತ್ತಿದ್ದದ್ದನ್ನು ಇನ್ನೊಬ್ಬರ ಮುಂದೆ ಹಂಚಿಕೊಳ್ತಾರೆ. ಗೊತ್ತಿಲ್ಲದಿದ್ದದನ್ನು ಯಾಕೆ ಹಂಚಿಕೊಳ್ತಾರೆ ಅಂತಂದರೆ ಇನ್ನಷ್ಟು ಪಡೆಯಬೇಕು ಅಂತ. ಗೊತ್ತಿದ್ದದನ್ನು ಇನ್ನೊಬ್ಬರ ಜೊತೆಗೆ ಯಾಕೆ ಹಂಚ್ತೇವೆ ಅಂತಂದರೆ ಅವನಿಗೆ ಗೊತ್ತಿಲ್ಲದಿದ್ದರೆ ಗೊತ್ತಾಗಲಿ ಅಂತ, ಗೊತ್ತಿಲ್ಲದಿದ್ದರೆ ಗೊತ್ತಿದ್ದರೆ ಇನ್ನು ಸ್ವಲ್ಪ ನಮಗೆ ಹೇಳಲಿ ಅಂತ ಅದರ ಬಗ್ಗೆ ಅಂತ. ಅಂದರೆ ತಾನು ಚಿಂತನೆ ಮಾಡಿದ್ದು ದೃಢ ಆಗಬೇಕು ಅನ್ನುವ ದೃಷ್ಟಿಯಲ್ಲಿ ವಾಲ್ಮೀಕಿಗಳು ನಾರದರತ್ರ ಪ್ರಶ್ನೆ ಮಾಡ್ತಾರೆ ಅಂತ. ವಾಲ್ಮೀಕಿಗಳಿಗೆ ನಾರದರ ಬಗ್ಗೆ ಚೆನ್ನಾಗಿ ಗೊತ್ತು, ನಾರದರು ಮಹಾಜ್ಞಾನಿಗಳು ಅಂತ. ನಮಗೆ ನಾರದರ ಬಗ್ಗೆ ಗೊತ್ತಿರುವುದು ಏನು ಅಂತಂದರೆ, ಈ ಮನೆಯದ್ದು ಆ ಮನೆಗೆ, ಆ ಮನೆಯದ್ದು ಈ ಮನೆಗೆ ಹೇಳಿದರೆ ಅದು ನಾರದ ಅಂತ, ಬತ್ತಿ ಇಡುವ ಕೆಲಸ ಅಂತ ತಿಳ್ಕೊಂಡವರು. ಬತ್ತಿ ಇಡುವವರಲ್ಲ, ಬತ್ತಿಯಿಂದ ಬೆಂಕಿ ಹತ್ತಿಸಿ, ಅಂದರೆ ಜ್ಞಾನದ ಬೆಂಕಿಯಿಂದ ಅಜ್ಞಾನವನ್ನು ಪರಿಹಾರ ಮಾಡುವವರು ನಾರದರು. ನಾರಂ ಅಜ್ಞಾನಂ ದ್ಯತಿ ನಿರಾಕರೋತಿ ಇತಿ ನಾರದ. ನರರಿಗೆ ಸಂಬಂಧಪಟ್ಟ ಅಜ್ಞಾನವನ್ನು ಪರಿಹಾರ ಮಾಡುವ, ನಾರ ನರ ಸಮುದಾಯಕ್ಕೆ ಜ್ಞಾನವನ್ನು ದದಾತಿ ಕೊಡುವವರು ನಾರದರು ಅಂತ ನಾವು ಚಿಂತನೆ ಮಾಡಬೇಕಾದ್ದು. ಆ ದೃಷ್ಟಿಯಲ್ಲಿ ವಾಲ್ಮೀಕಿಗಳು ಮಹಾತಪಸ್ವಿಗಳು, ಮಹಾತಪಸ್ವಿಗಳಾದ ನಾರದರ ಮುಂದೆ ಪ್ರಶ್ನೆ ಮಾಡ್ತಾರೆ. ಶ್ರೀಮದ್ bhagavatha ನಿಮಗೆ ತೆಗೆದು ನೋಡಿದರೆ ಆರಂಭದಿಂದ ಕೊನೆಯ ತನಕ ನಾರದರ ಪಾತ್ರ ತುಂಬ ಹಿರಿದಾದದ್ದು. ಎಲ್ಲೆಲ್ಲಿ ಕತೆ ನಿಲ್ತದೆ ಅಲ್ಲೆಲ್ಲ ನಾರದರು ಬರಬೇಕು, ಆ ಕಥೆಯನ್ನು ಮುಂದುವರಿಸಬೇಕು. ramayana ಕ್ಕೂ ಮೂಲ ನಾರದರು, ಮಹಾಭಾರತದಲ್ಲಿಯೂ ನಾರದರ ಪ್ರವೇಶ ಇದೆ. ಎಲ್ಲಿಯಾದರೂ ಒಂದು ಜ್ಞಾನ ಕಾರ್ಯ ನಡೀತದೆ ಅಂತಾದರೆ ಅಲ್ಲಿ ನಾರದರ ಪಾತ್ರ ಪ್ರಮುಖವಾದ್ದು ಅಂತ ನಾವು ಮರೆತು ಬಿಡಬಾರ್ದು. ನಾರದರು ವಾಲ್ಮೀಕಿಗಳ ಪ್ರಶ್ನೆಗೆ ಉತ್ತರ ಕೊಡ್ತಾರೆ. ಏನು ವಾಲ್ಮೀಕಿಗಳ ಪ್ರಶ್ನೆ ಏನು? ವಾಲ್ಮೀಕಿಗಳು ಕೇಳಿದ್ದು ಏನು ಅಂತಂದರೆ, ಕೋನ್ವಸ್ಮಿನ್ ಸಾಂಪ್ರತೇ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್. ಅವರ ಪ್ರಶ್ನೆ ಇದು. ಈ ಕಾಲದಲ್ಲಿ ಯಾರು ಗುಣವಂತ, ಗುಣಪರಿಪೂರ್ಣನಾದವ ಯಾರು? ಎಂಥ ಒಳ್ಳೆಯ ಪ್ರಶ್ನೆ ನೋಡಿ. ನಾವು ಕೇಳಬೇಕಾದ ಪ್ರಶ್ನೆ ಇದು. ಅಂದರೆ ಈ ಕಾಲದಲ್ಲಿ, ಈ ಕಾಲ ಅಂತಂದರೆ ಅದು ತ್ರೇತಾಯುಗದ ಕಾಲ, ಒಳ್ಳೆ ಈ ಕಾಲದಲ್ಲಿ ಗುಣವಂತನಾದವ ಯಾರು ಅಂದರೆ ಎಲ್ಲ ಕಾಲಕ್ಕೂ ಅವನು ಸ್ಪಂದಿಸುವವ ಅಂತ ಅರ್ಥ. ಯಾರು ಅತ್ಯಂತ ಗುಣಭರಿತನಾದವ, ಗುಣಪರಿಪೂರ್ಣನಾದವ ಯಾರು ಅಂತ ಪ್ರಶ್ನೆ. ಇವತ್ತು ನಾವು ಆ ಪ್ರಶ್ನೆ ಕೇಳಲಿಕ್ಕೆ ಹೋಗುವುದಿಲ್ಲ. ಯಾಕಂದರೆ ನಮ್ಮದು ಚಿಂತನೆ ಏನು ಅಂದರೆ, ನಾನು ಹೇಗೆ ದುರ್ಗುಣ ಹಾಗೆ ಎಲ್ಲರೂ ನನ್ನಂಥವರೇ ಅಂತ ಚಿಂತನೆ ಮಾಡಿದವರು. ವಾಲ್ಮೀಕಿಗಳು ಹಾಗಲ್ಲ, ಒಬ್ಬ ಗುಣವಂತನಿದ್ದಾನೆ, ಅವನನ್ನು ನೀವು ತಿಳಿಸಿಕೊಡಿ ಅಂತ ನಾರದರ ಹತ್ರ ಕೇಳ್ತಾರೆ. ಯಾರು ಗುಣವಾನ್ ಯಾರು ಅಂತ. ಎಷ್ಟು ಒಳ್ಳೆಯ ಪ್ರಶ್ನೆ ನೋಡಿ. ಅಂದರೆ ನಾವು ಯಾವುದನ್ನು ಕೇಳಬಹುದು ಅಂತಂದರೆ ನಮ್ಮ ತಲೆಯಲ್ಲಿ ಏನು ಇರ್ತದೆ ಯಾವಾಗಲೂ ಅದನ್ನೇ ನಾವು ಇನ್ನ ಮುಂದೆ ಇನ್ನೊಬ್ಬರ ಮುಂದೆ ನಾವು ಕೇಳ್ತೇವೆ ಅಥವಾ ಅದರ ಬಗ್ಗೆ ಜಿಜ್ಞಾಸೆ ನಡೆಸ್ತೇವೆ. ನಮ್ಮ ಮನಸ್ಸಲ್ಲಿ ಯಾವುದು ಮೂಡಿರುವುದಿಲ್ಲ ಅದರ ಬಗ್ಗೆ ನಾವು ಜಿಜ್ಞಾಸೆ ನಡೆಸಲಿಕ್ಕಾಗುವುದಿಲ್ಲ. ವಾಲ್ಮೀಕಿಗಳು ಗುಣವಂತನ ಬಗ್ಗೆ ಪ್ರಶ್ನೆ ಕೇಳ್ತಾರೆ ಅಂತಂದರೆ ಅವರ ಧ್ಯಾನದಲ್ಲಿ ಬಂದಿರತಕ್ಕಂತಹದ್ದು ಗುಣವಂತನ ಚಿಂತನೆಯೇ.
ಹಾಗಾಗಿ ವಾಲ್ಮೀಕಿಗಳು ಧ್ಯಾನ ಮಾಡಿದ್ದು ಗುಣಭರಿತನಾದ ಭಗವಂತನನ್ನು. ಹಾಗಾಗಿ ಅದರ ಬಗ್ಗೆ ಪ್ರಶ್ನೆ ವಾಲ್ಮೀಕಿಗಳದ್ದು. ನಾರದರು ಅದಕ್ಕೆ ಉತ್ತರ ಕೊಡೋದು ಯಾರು ಅಂದರೆ ಅದು ರಾಮದೇವರು ಅಂತ ಉತ್ತರ ಕೊಡ್ತಾರೆ. ಅಂದರೆ ರಾಮ ಸಕಲ ಗುಣ ಪರಿಪೂರ್ಣನಾದವ, ಅರ್ಥಾತ್ ಯಾವ ದೋಷನೂ ಇಲ್ಲದೇ ಇದ್ದವ, ದೋಷದ ಕಪ್ಪು ಚುಕ್ಕೆ ಇಲ್ಲದೇ ಇದ್ದ, ಅಂದರೆ ದೇವರು ಅಂತ ನಾವು ಉಪಾಸನೆ ಮಾಡಬಹುದಾದ ಒಂದು ದಿವ್ಯ ಶಕ್ತಿ ಅದು ರಾಮ ಅಂತ ಇಬ್ಬರು ತಪಸ್ವಿಗಳ ಚಿಂತನೆಯಲ್ಲಿ ಮೂಡಿಬಂದ ಕತೆ ಅದು ಆರಂಭದಲ್ಲಿ ಪೀಠಿಕೆಯಲ್ಲಿ ವಾಲ್ಮೀಕಿಗಳು ನಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ. ಅಂದರೆ ಏನಾಯಿತು ನೋಡಿ, ಇಬ್ಬರು ತಪಸ್ವಿಗಳು ಸೇರ್ತಾರೆ, ಏನು ನಡೀತದೆ? ಇಬ್ಬರು ವ್ಯಾಪಾರಿಗಳು ಸೇರ್ತಾರೆ, ಅವ್ರು ಏನು ಚಿಂತನೆ ಮಾಡ್ತಾರೆ? ಈ ಇದಕ್ಕೆ ಎಷ್ಟು ಬೆಲೆ ರೀ, ಇಷ್ಟು ರೇಟ್ ಎಷ್ಟು, ಇದೇ ಚಿಂತನೆ ಅವರದ್ದು. ಇಬ್ಬರು ಕ್ಷತ್ರಿಯರು ಜಗಳಾಡುವವರು ಸೇರ್ತಾರೆ, ನಾನೊಂದು ಕೈ ನೋಡ್ತೇನೆ, ನೀನೊಂದು ಕೈ ನೋಡ್ತೇನೆ, ಜಗಳದ ಬಗ್ಗೆನೇ ಮಾತಾಡ್ತಾರೆ ಅಲ್ವಾ? ಸಾಮಾನ್ಯವಾಗಿ ನಾವು ಟಿ ವಿ ನೋಡುವವರು ಅದರ ಬಗ್ಗೆ, ದೂರದರ್ಶನದ ಬಗ್ಗೆನೇ ಮಾತಾಡ್ತಾ ಇರ್ತೇವೆ ನಾವು. ಯಾಕಂದರೆ ನಮ್ಮದು ಯಾವುದು ಚಿಂತನೆ ಅದಕ್ಕೆ ಅನುಗುಣವಾಗಿ ನಮ್ಮ ಸ್ಪಂದನೆಗಳು. ವಾಲ್ಮೀಕಿ ಮತ್ತು ನಾರದರು ಇಬ್ಬರೂ ಮಹಾ ತಪಸ್ವಿಗಳಾದ್ದರಿಂದ ಅವರ ತಪಸ್ಸಿಗೆ ಗೋಚರನಾದ ಭಗವಂತನ ಬಗ್ಗೆ ಜಿಜ್ಞಾಸೆಯನ್ನು ನಡೆಸಿದರು. ಅಂದರೆ ಈ ರಾಮಾಯಣದ ಕಥೆ ಎಲ್ಲಿಂದ ಬಂತು ಅಂತಂದರೆ ತಪಸ್ಸಿನಿಂದ ಆವಿರ್ಭೂತವಾದ್ದು. ಒಬ್ಬನ ಚಿಂತನೆಗೆ ಇನ್ನೊಬ್ಬನ ಚಿಂತನೆ ಅದಕ್ಕೆ ಪೂರಕವಾಗಿತ್ತು, ಅದಕ್ಕೆ ಅನುಗುಣವಾಗಿತ್ತು. ಹಾಗಾಗಿ ತಪಸ್ಸಿನಲ್ಲಿ ಆವಿರ್ಭೂತವಾದ ಒಂದು ಅಪೂರ್ವವಾದ ಒಂದು ವಸ್ತು ಅದು ರಾಮಾಯಣದ ಕಥೆ. ಆದ್ದರಿಂದ ಕಲ್ಪಿತವಾದ ಕಥೆ ಅಲ್ಲ, ಇದು ಮಾರ್ಕೆಟಲ್ಲಿ ಮಾರಾಟ ಮಾಡಲಿಕ್ಕಿರ್ತಕ್ಕಂತಹದ್ದಲ್ಲ, ಅದರ ಬಗ್ಗೆ ಯಾವುದೋ ಸಂತೆಯಲ್ಲಿ ಚಿಂತನೆ ಮಾಡಲಿಕ್ಕಿರ್ತಕ್ಕಂತಹದ್ದಲ್ಲ. ಧ್ಯಾನಕ್ಕೆ ಏಕಾಂತದಲ್ಲಿ ನಾವು ಮನೆಯಲ್ಲಿ ಕೂತು ಉಪಾಸನೆ ಮಾಡಲಿಕ್ಕೆ ಯೋಗ್ಯವಾಗಿರ್ತಕ್ಕಂತಹದ್ದು ಚಿಂತನೆ ಇದು ರಾಮಾಯಣದ್ದು ಅನ್ನುವ ಅಂಶವನ್ನು ಪ್ರಾರಂಭದಲ್ಲಿ ಪೀಠಿಕೆಯಲ್ಲಿ ನಮಗೆ ವಾಲ್ಮೀಕಿ ಮತ್ತು ನಾರದರ ಸಂವಾದದಿಂದ ನಾವು ಚಿಂತನೆ ಮಾಡಬಹುದು ಅಂತ. ಆದ್ದರಿಂದ ಈ ರಾಮಾಯಣದ ಮೂಲ ಸ್ರೋತಸ್ಸು ತಪಸ್ಸು, ತಪಸ್ಸಿನಿಂದ ಈ ರಾಮಾಯಣದ ಆವಿರ್ಭಾವ. ಹಾಗಾಗಿ ಜೀವನದಲ್ಲಿ ಪ್ರತಿನಿತ್ಯ ನಮಗೆ ಏನೇ ಕಾರ್ಯಕ್ರಮಗಳು ಇರಲಿ ಇದ್ದರೂ ಕೂಡ ದಿವಸಕ್ಕೆ ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಒಂದು ಧ್ಯಾನಕ್ಕೆ, ತಪಸ್ಸಿಗೆ ಅಂತ ನಾವು ಮೀಸಲಾಗಿಡಬೇಕು. ಬೆಳಗಾದರೆ ಬೆಳಗ್ಗೆ, ಸಾಯಂಕಾಲ ಆದರೆ ಸಾಯಂಕಾಲ, ಯಾವಾಗ ನಮಗೆ ಮನಸ್ಸು ಸರಿ ಇರ್ತದೆ ಅಷ್ಟು ಹೊತ್ತು ಒಂದು ಏಕಾಂತದಲ್ಲಿ ಇರಲಿಕ್ಕೆ ಪ್ರಯತ್ನ ಪಡಬೇಕು. ಆವಾಗ ಒಳ್ಳೆಯ ಚಿಂತನೆ ನಮ್ಮಲ್ಲಿ ಬರ್ತದೆ ಅನ್ನುವ ಕಥೆಯಿಂದ ಈ ವಾಲ್ಮೀಕಿ ರಾಮಾಯಣ ಪ್ರಾರಂಭ ಆಗುತ್ತೆ ಅಂತ. ಈ ಸಹಸ್ರನಾಮ ಎಲ್ಲದಕ್ಕೂ ಮೂಲ. ಸಹಸ್ರನಾಮದಲ್ಲಿ ಇಲ್ಲದೇ ಇದ್ದದ್ದು ಯಾವುದೂ ಇಲ್ಲ. ರಾಮನಾಮ ಅದು ಸಹಸ್ರನಾಮತಃ ತುಲ್ಯಂ ರಾಮನಾಮ ಅಂತ ಮಹಾರುದ್ರದೇವರು ಪಾರ್ವತೀದೇವಿಯರಿಗೆ ಹೇಳಿದ ಮಾತು. ಹಾಗಾಗಿ ಇಡೀ ರಾಮಾಯಣದ ಕತೆ ವಿಷ್ಣು ಸಹಸ್ರನಾಮದ ಗರ್ಭದಲ್ಲಿ ತುಂಬಿಕೊಂಡಿದೆ ಅಂತ. ಹಾಗಾಗಿ ಈ ರಾಮಾಯಣಕ್ಕೆ ಮೂಲಭೂತವಾದ ಇಬ್ಬರು ತಪಸ್ವಿಗಳ ಕಥೆಯನ್ನು ಸಹಸ್ರನಾಮ ಎರಡು ಕಡೆ ಸೆರೆ ಹಿಡಿದಿದೆ. ಒಂದು ಅಮೃತಃ ಶಾಶ್ವತಃ ಸ್ಥಾಣು ವರಾರೋಹ ಮಹಾತಪಾಹ ಎಂಬಲ್ಲಿ ಮಹಾತಪಸ್ಸಿಗೆ ಗೋಚರನಾಗುವವ. ಯಾರು ಮಹಾತಪಸ್ಸಿಗೆ, ಸಾಮಾನ್ಯವಾದ ತಪಸ್ಸಿಗೆ ಅಲ್ಲ. ತಪಸ್ಸಿನಲ್ಲಿ ಎರಡು ಕ್ರಮ, ತಪಸ್ಸು ಮಹಾತಪಸ್ಸು ಅಂತ. ಈ ಲೈಟ್ನ ಮುಂದೆ ಕೂತ್ರಿದೊಂದು ತಪಸ್ಸು, ನಮ್ಮ ಗ್ರಾಚಾರ ಇದಷ್ಟೇ. ತಪಸ್ಸು ಅಂತಂದರೆ ಈ ಪಂಚಾಗ್ನಿಯ ಮಧ್ಯದಲ್ಲಿ ಕೂತು ತಪಸ್ಸು ಮಾಡುವವರು ಇರ್ತಾರೆ, ಏಕಾದಶಿ ಉಪವಾಸ ಕೂತು ತಪಸ್ಸು ಮಾಡುವವರು ಇರ್ತಾರೆ, ಅಗ್ನಿಯ ಮುಂಭಾಗದಲ್ಲಿ ಕೂತು ತಪಸ್ಸು ಮಾಡುವವರು ಇರ್ತಾರೆ. ಇದು ಒಂದು ರೀತಿಯಾದ ತಪಸ್ಸು. ಇಲ್ಲಿ ಹೇಳ್ತಾರೆ ಮಹಾತಪಾಹ ಅಂತ. ತಪ ಅದಕ್ಕಿಂತ ದೊಡ್ಡ ತಪಸ್ಸಿದೆ. ಅದು ಯಾವುದು ಅಂತಂದರೆ ತಪಸ್ವಾಧ್ಯಾಯ ನಿರತಂ ಅಂತ ಹೇಳ್ತಾರೆ. ಸ್ವಾಧ್ಯಾಯಾತ್ಮಕವಾದ ತಪಸ್ಸು ಇದು ಶ್ರೇಷ್ಠವಾದ ತಪಸ್ಸು. ಅಂದರೆ ತಪಸ್ಸಿಗೆ ಇಬ್ಬರು ಬೇಕು, ಒಬ್ಬ ತಪಸ್ಸು ಮಾಡಲಿಕ್ಕಾಗುವುದಿಲ್ಲ. ತಪಸ್ಸು ಅದು ಇಬ್ಬರು ಹೇಗೆ ಅಂತಂದರೆ ಒಬ್ಬ ಕೇಳಬೇಕು, ಒಬ್ಬ ಹೇಳಬೇಕು, ಅಥಾತೋ ಬ್ರಹ್ಮಜಿಜ್ಞಾಸ ನಡೆಸಬೇಕು. ಇದು ಮಹಾತಪಾಹ ಅಂತ. ದೇವರಿಗೆ ಇಷ್ಟ ಆಗುವ ತಪಸ್ಸು ಇದು. ಚಿಂತನೆ ಮಂಥನೆ, ಒಬ್ಬ ಪ್ರಶ್ನೆ ಕೇಳಬೇಕು, ಒಬ್ಬ ಉತ್ತರ ಕೊಡಬೇಕು. ಈ ಚಿಂತನೆ ಮಂಥನದಿಂದ ನಡೆಯುವಂಥದ್ದು ಅಂದರೆ ಗುರು ಶಿಷ್ಯರ ತಪಸ್ಸು, ಅದು ಶ್ರೇಷ್ಠವಾದ ತಪಸ್ಸು. ಹೇಗೆ ವಾಲ್ಮೀಕಿ ನಾರದರು, ನಾರದರು ಗುರುಗಳಾದರು, ವಾಲ್ಮೀಕಿ ಶಿಷ್ಯನಾದ. ಅವರಿಗೆ ನಾಚಿಕೆ ಸಂಕೋಚ ಅಂತೇನಿಲ್ಲ. ಯಾಕೆ ಜ್ಞಾನಿಗಳಿಗೆ ಜ್ಞಾನದ ಬಗ್ಗೆನೇ ಅವರಿಗೆ ಗಮನ, ಆದ್ದರಿಂದ ಅವರಿಗೆ ಜ್ಞಾನವೊಂದೇ ಬೇಕಾದ್ದು. ಹಾಗಾಗಿ ಅವರಿಬ್ಬರ ತಪಸ್ಸಿನ ಮಧ್ಯಮದಲ್ಲಿ ಮಾಧ್ಯಮದಲ್ಲಿ ಇಬ್ಬರು ತಪಸ್ವಿಗಳ ಮಾಧ್ಯಮದಲ್ಲಿ ನಮಗೆ ಇಡೀ ರಾಮಾಯಣದ ಬೀಜಾವಾಪ ನಡೆದಿದೆ. ಅದನ್ನು ಹೇಳ್ತಾರೆ ಮಹಾತಪಾಹ ಅಂತ. ಅಂದರೆ ಸ್ವಾಧ್ಯಾಯಾತ್ಮಕವಾದ ತಪಸ್ಸಿನಿಂದ ಇಡೀ ರಾಮಾಯಣದ ಆವಿರ್ಭಾವ ಅನ್ನುವಂತಹದ್ದು ಪ್ರಾರಂಭದಲ್ಲಿ ಹೇಳ್ತಾರೆ. ಹಿರಣ್ಯಗರ್ಭಾಹ ಸುತಪಾಹ, ಇನ್ನೊಂದು ಕಡೆ ಬರ್ತದೆ ಹಿರಣ್ಯಗರ್ಭ ಅಂತ ಹೇಳಿ ಸುತಪಾಹ ಶೋಭನಂ ತಪಃ ಯಸ್ಯ ವಿಷಯ, ಭಗವಂತನ ವಿಷಯದಲ್ಲಿ ತಪಸ್ಸು ಇದೆ. ಅಂದರೆ ದೇವರು ತಪಸ್ಸಿಗೆ ಸಿಗ್ತಾನೆ ಹೊರತು ತಪಸ್ಸು ಮಾಡದೆ ಹೋದರೆ ದೇವರನ್ನು ಕಾಣಬೇಕು ಅಂತ ತಪ್ಪು. ನಮ್ಮಲ್ಲಿ ಏನು ಪ್ರಶ್ನೆ ಅಂತಂದರೆ ದೇವರಿದ್ದರೆ ಕಾಣಲಿ ಅಂತ ಹೇಳ್ತಾರೆ ಅಷ್ಟೇ. ಅದೇನು ದೇವರಿದ್ದರೆ ಕಾಣಲಿ ಅಂತಂದರೆ ಕಾಣುವುದಿಲ್ಲ ಅಂತ ಹೇಳ್ತಾನೆ, ಏನು ಅಗತ್ಯ ಅವನಿಗೆ? ಅದರಿಂದ ಭಗವಂತ ಯಾವುದೋ ಒಂದು ಚಾಲೆಂಜಿಗೆ ಎದುರು ಬರುವವನಲ್ಲ. ದೇವರು ಬರುವುದು ತಪಸ್ಸಿಗೆ ಒಲಿದು ಬರ್ತಾನೆ. ಅದರಿಂದ ತಪಸ್ಸು ಅನ್ನುವುದು ಮುಖ್ಯ ಅನ್ನೋದನ್ನು ಸಹಸ್ರನಾಮ ಅಲ್ಲಲ್ಲಿ ಹೇಳಿದೆ. ಅದು ಈ ರಾಮಾಯಣಕ್ಕೆ ಮೂಲಭೂತವಾದ್ದು ಅಂತ ನಾವು ತಿಳ್ಕೊಂಡ್ರೆ ನಮ್ಮ ಜೀವನದಲ್ಲಿ ತಪಸ್ಸು ಎಂಬುದು ಅದು ಅವಿಭಾಜ್ಯವಾದ ಅಂಗ ಆಗಬೇಕು. ದಿನನಿತ್ಯ ಒಂದು ಹತ್ತು ನಿಮಿಷ ಆದರೂ ಕೂಡ ಸತ್ಸಂಗಕ್ಕೆ ನಾವು ಮನಸ್ಸನ್ನು ಒಡ್ಡಬೇಕು ಅನ್ನೋದು ಒಟ್ಟು ತಾತ್ಪರ್ಯ ಅಂತ. ರಾಮಾಯಣದ ಇಷ್ಟು ವಾಲ್ಮೀಕಿಗಳು ನಾರದರಿಂದ ಕೇಳ್ತಾರೆ. ಇಡೀ ರಾಮಾಯಣವನ್ನು ಸಂಕ್ಷಿಪ್ತವಾಗಿ ನಾರದರು ಹೇಳ್ತಾರೆ. ವಾಲ್ಮೀಕಿಗಳು ಅನುಸಂಧಾನ ಮಾಡಿದ್ದೂ ಅದು. ಹಾಗಾಗಿ ತಾನು ಚಿಂತನೆ ಮಾಡಿದ ರಾಮಾಯಣದ ಕತೆ, ನಾರದರು ಹೇಳಿದ ಕತೆ ಎರಡೂ ಒಂದೇ ರೀತಿಯಾಗಿತ್ತು, ಏನೂ ವ್ಯತ್ಯಾಸ ಇರಲಿಲ್ಲ. ಹಾಗಾಗಿ ವಾಲ್ಮೀಕಿಗಳಿಗೆ ದಾರ್ಢ್ಯ ಬಂತು, ತಲೆಯಲ್ಲಿ ಅದನ್ನು ತುಂಬಿಸಿಕೊಂಡರು. ಸ್ನಾನಕ್ಕೆ ಅಂತ ವಾಲ್ಮೀಕಿಗಳು ಬರ್ತಾರೆ. ಸ್ನಾನಕ್ಕೆ ಅಂತ ಬಂದರೆ ಅವರ ತಲೆಯಲ್ಲಿ ತುಂಬಿಕೊಂಡದ್ದು ಇಡೀ ನಾರದರು ಹೇಳಿದ ರಾಮಾಯಣದ ಕತೆ.
ನಮಗೆ ಹಾಗಾಗಬೇಕು ಜೀವನ. ನಾವು ಒಳ್ಳೆಯ ವಿಷಯ ನಾವು ಕೇಳಿದರೆ ನಮ್ಮ ತಲೆಯಲ್ಲಿ, ನಮ್ಮ ಮನಸ್ಸಲ್ಲಿ ಅದು ಪರಿವರ್ತನೆ ಆಗ್ತಾ ಇರಬೇಕು. ನಮಗೆ ಕೆಟ್ಟ ವಿಷಯ ಹೇಳಿದರೆ ಮರೆತು ಹೋಗುವುದಿಲ್ಲ, ಒಳ್ಳೆಯ ವಿಷಯ ಹೇಳಿದರೆ ನೆನಪುಳಿಯುವುದೇ ಇಲ್ಲ. ವಾಲ್ಮೀಕಿಗಳು ದೊಡ್ಡ ಜನ ಯಾಕಾದರು ಅಂತಂದರೆ ಈ ದೃಷ್ಟಿಯಿಂದ ನಾರದರು ಹೇಳಿದ ದಿವ್ಯ ಚಿಂತನೆ ಅವರ ಮನಸ್ಸಲ್ಲಿ ಪಡಿಯಚ್ಚು ಮೂಡಿತ್ತು ಅಂತ. ವಾಲ್ಮೀಕಿಗಳು ಶಿಷ್ಯನ ಜೊತೆಗೆ ಸ್ನಾನಕ್ಕೆ ಬರ್ತಾರೆ. ಒಂದು ಸರೋವರ, ಅದನ್ನು ತೀರ್ಥ, ಅದನ್ನು ವಾಲ್ಮೀಕಿಗಳು ರಾಮಾಯಣದಲ್ಲಿ ದಾಖಲೆ ಮಾಡ್ತಾರೆ. ಅವರು ಹೇಳ್ತಾರೆ, ಭಾರದ್ವಾಜ ನಿಶಾಮಯ, ತನ್ನ ಶಿಷ್ಯನಿಗೆ ಹೇಳ್ತಾರೆ ಭಾರದ್ವಾಜ ಅಂತ. ಅವನ ಗೋತ್ರನು, ಅವನ ಹೆಸರು ಅದೇನು ರಾಮಾಯಣ ಹೇಳೋದಿಲ್ಲ, ಭಾರದ್ವಾಜ ಅಂತ ಹೆಸರು ಇರ್ಬೋದು. ಹೇಳ್ತಾರೆ, ನೋಡು ಭಾರದ್ವಾಜ ನೋಡು ಅಂತ. ಎಂತ ನೋಡು? ಅವ್ರು ಹೇಳ್ತಾರೆ, ಅಕರ್ದಮಂ ಇದಂ ತೀರ್ಥಂ ಭಾರದ್ವಾಜ ನಿಶಾಮಯ ರಮಣೀಯಂ ಪ್ರಸನ್ನಾಂಬು ಸನ್ಮನುಷ್ಯ ಮನೋಯತ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದರೆ, ಈ ನೀರು ನೋಡು ಅಂತ. ಇವತ್ತು ನಾವು ನೆನಪಿಟ್ಟುಕೊಳ್ಬೇಕಾದ ಅಂಶ, ಯಾಕಂದರೆ ಈ ನೀರು ಎಲ್ಲಿಯೂ ಸಿಗುವುದಿಲ್ಲ. ರಮಣೀಯಂ ಪ್ರಸನ್ನಾಂಬು, ಇದು ರಮಣೀಯ, ಖುಷಿ ಕೊಡ್ತಕ್ಕಂಥದ್ದು, ಮನಸ್ಸಿಗೆ ಮುದ ನೀಡತಕ್ಕಂಥದ್ದು. ಪ್ರಸನ್ನಾಂಬು, ರಮಣೀಯಂ ಪ್ರಸನ್ನ ಅಂಬು, ಶುದ್ಧವಾದ ನೀರು. ಅಕರ್ದಮಂ, ಕೆಸರು ಇಲ್ಲವೇ ಇಲ್ಲ, ನೋಡು ಅಂತ ಹೇಳ್ತಾರೆ. ಅದಕ್ಕೊಂದು ದೃಷ್ಟಾಂತ ಕೊಡ್ತಾರೆ, ಎಷ್ಟು ಚೆನ್ನಾಗಿದೆ ಅಂತಂದರೆ, ಈ ತೀರ್ಥದ ನೀರು ಅದು ಹೇಗಿದೆ ಅಂತಂದರೆ ಸನ್ಮನುಷ್ಯ ಮನೋಯತ, ಒಳ್ಳೆಯ ಮನುಷ್ಯನ ಮನಸ್ಸು ಹೇಗಿರ್ತದೆ ಹಾಗೆ ಈ ನೀರಿದೆ ಅಂತ. ಅಂದರೆ ನೀರು ಹೇಗಿದೆ ಅನ್ನೋದಕ್ಕೆ ವಾಲ್ಮೀಕಿಗಳು ಕೊಟ್ಟ ಉದಾಹರಣೆ ಸಜ್ಜನರ ಮನಸ್ಸು ಹೇಗಿದೆಯೋ ಹಾಗೆ ಅಂತ. ಅದು ಆ ಕಾಲದಲ್ಲಿ ಕೊಟ್ಟ ಉದಾಹರಣೆ, ನಾವು ತಿರ್ಗಾ ಮುರ್ಗಾ ಮಾಡಬೇಕು. ಅಂದರೆ ಸಜ್ಜನರ ಮನಸ್ಸು ಹೇಗಿರಬೇಕು ಅಂತಂದರೆ ಸರೋವರದ ಶುದ್ಧವಾದ ನೀರಿನ ಹಾಗೆ. ಇವತ್ತು ನೀರು ಕಶ್ಮಲ, ಮನಸ್ಸು ಕರ್ದಮ ಪೂರಿತ. ಹೇಗಾಗಬೇಕು ಅಂತಂದರೆ ಸಜ್ಜನರ ಮನಸ್ಸು ಶುದ್ಧವಾದ ನೀರಿನ ಹಾಗೆ ಅಂತ. ಅದು ಹೇಗಿತ್ತು? ಅಕರ್ದಮಂ, ಸರೋವರದಲ್ಲಿ ಕೆಸರು ಇರಬಾರ್ದು. ಒಂದು ನಾಣ್ಯ ನಾವು ನೀರಿನಲ್ಲಿ ಹಾಕಿದರೆ ಅದರ ತಳದಲ್ಲಿ ಆ ನಾಣ್ಯ ಕಾಣಿಸ್ಬೇಕು, ಬಿಳಿಯಾಗಿ ಕಾಣಿಸ್ಬೇಕು, ಅದು ಸ್ವಚ್ಛವಾದ್ದು ಅಂತ ಅಕರ್ದಮಂ ಅಂತ ಕರೀತಾರೆ. ಕೆಸರಿಲ್ಲದೆ ಇದ್ದದ್ದು ಅಂದರೆ ಅದರ ತಳದ ತನಕ ಇರತಕ್ಕಂತಹ ವಸ್ತುವಿನ ನಮಗೆ ಜ್ಞಾನ ಬರಬೇಕು ಅಂತ, ಅದು ಅಕರ್ದಮಂ ಅಂತ. ಪಾರದರ್ಶಕ ಆಗಿರಬೇಕು ನೀರು ಅಂತ. ಮನ ಸಜ್ಜನರ ಮನಸ್ಸು ಹಾಗಿರ್ತದೆ, ಪಾರದರ್ಶಕ ಅದು. ಯಾಕಂದರೆ ಅವರ ಮನಸ್ಸಲ್ಲೂ ನಾವು ಓದ್ಲಿಕ್ಕಾಗುತ್ತೆ, ಹೇಗಿರ್ತಾರೆ, ಅವರ ಮನಸ್ಸಲ್ಲಿ ಏನಿದೆ, ಒಳ್ಳೆಯದೋ ಕೆಟ್ಟದೋ ನಾವು ಚಿಂತನೆ ಮಾಡ್ಬೋದು. ಅವರ ಒಳಗೆ ಆ ಮನಸ್ಸಿನ ಗರ್ಭದಲ್ಲಿ ಮನಸ್ಸು ನೋಡಲಿಕ್ಕಾಗುವುದಿಲ್ಲ, ಮನಸ್ಸಿನಲ್ಲಿ ಹುದುಗಿದ ಅವರ ಒಳ್ಳೆಯ ಚಿಂತನೆಗಳನ್ನು ನಾವು ಅರ್ಥವಿಸಿಕೊಳ್ಳಿಕ್ಕಾಗುತ್ತೆ. ಹೇಗೆ ಸರೋವರ ಶುದ್ಧವಾದ ನೀರು, ಹಾಗೆ ಸಜ್ಜನರ ಮನಸ್ಸು ಶುದ್ಧವಾದ ನೀರಿರ್ತಕ್ಕಂಥದ್ದು, ಕೆಸರಿಲ್ಲ. ಕೆಸರಿಲ್ಲ ಅಂತ ನಿಮಗೆ ಹೇಗೆ ಗೊತ್ತಾಯ್ತು ರೀ? ಕೆಸ ಒಂದು ಕಲ್ಲು ಹಾಕಿ ಕೆಸರಿದ್ರೆ ಎಲ್ಲ ನೀರು ರಾಡಿಯಾಗಿ ಬಿಡ್ತದೆ ಅಂತ. ಒಬ್ಬ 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 ವ್ಯಕ್ತಿ ಇರ್ತಾನೆ, ಅವನ ಮನಸ್ಸಲ್ಲಿ ಕೆಸರು ಉಂಟಾ ಇಲ್ವಾ ಕಷ್ಟನೇ ಏನಿಲ್ಲ, ಸುಲಭದಲ್ಲಿ ಹೇಳ್ಬೋದು.
ಒಬ್ಬ ಕೂತಿರ್ತಾನೆ, ಏ ನೀವು ಸ್ವಲ್ಪ ಹೇಳ್ರಿ ಅಲ್ಲಿ ಕೂಡಿ ಅಂತೇಳಿ. ಓ, ಅವನ ಮನಸ್ಸಲ್ಲಿ ಏನಿತ್ತು ಎಲ್ಲ ಹೊರಗೆ ಬರ್ತದೆ, ನಿಮಗೆ ಸಹಸ್ರನಾಮ ಮಾಡ್ತಾನೆ ನಿಮ್ಮ ಎದುರಿಗೆ. ಅಂದರೆ ಒಳಗೆ ಎಷ್ಟು ಕೆಸರಿದೆ ಎಲ್ಲ ಹೊರಗೆ ಬರಲಿಕ್ಕೆ ಪ್ರಾರಂಭ. ಕಷ್ಟ ಏನಿಲ್ಲ, ಒಂದು ನಿಮಿಷದಲ್ಲಿ ನಮ್ಮ ಮನಸ್ಸಿಗೆ ಕಲ್ಲು ಬಿಸಾಡಿ ಅದರ ಒಳಗಿರತಕ್ಕಂತಹ ಕೆಸರು ಎಲ್ಲ ರಾಡಿ ಆಗಿ ಎಲ್ಲ ಕಶ್ಮಲ ಹೊರಗೆ ಹೊರಗೆ ಬರಲಿಕ್ಕೆ ಸಾಧ್ಯ ಅಂತ ವಾಲ್ಮೀಕಿಗಳು ಹೇಳ್ತಾರೆ. ಇದು ಅಕರ್ದಮ ಅಂದರೆ ಕೆಸರಿಲ್ಲದೆ ಇರತಕ್ಕಂಥದ್ದು. ಹೇಗೆ ಸಜ್ಜನರ ಮನಸ್ಸು ಹಾಗೆ. ರಮಣೀಯಂ ಪ್ರಸನ್ನ ಅಂಬು ಅಂತ. ಸರೋವರದಲ್ಲಿ ರಮಣೀಯತೆ ಇದೆ, ನೋಡುವಾಗಲೇ ಖುಷಿ, ಸಜ್ಜನರನ್ನು ನೋಡಿದಾಗಲೇ ಖುಷಿ. ಅದರಿಂದ ಅವರೊಟ್ಟಿಗೆ ಕೂತರೆ ಇನ್ನೂ ಕೂಡೋಣ, ಇನ್ನೂ ಮಾತಾಡೋಣ ಅಂತ ನಮಗೆ ಕಾಣಿಸಬೇಕು. ಅದು ಪ್ರಸನ್ನ ರಮಣೀಯಂ ಅಂತ ಹೇಳ್ತಾರೆ. ರಮಣೀಯತೆ ಅಂತಂದರೆ ಮತ್ತೆ ಮತ್ತೆ ಕುತೂಹಲವನ್ನು ಮೂಡಿಸಿದರೆ, ಆನಂದವನ್ನು ಕೊಟ್ಟರೆ ಅದು ರಮಣೀಯ. ನೀರಿನಲ್ಲಿದೆ, ಸಜ್ಜನರ ಮನಸ್ಸಿಗೂ ಅಷ್ಟಿದೆ. ಸಜ್ಜನರ ಮುಂದೆ ನಾವು ಕೂತರೆ ದೇವಸ್ಥಾನಕ್ಕೆ ಹೋಗ್ತೇವೆ, ದೇವರ ಮುಂದೆ ಕೂಡ್ತೇವೆ, ಇನ್ನಷ್ಟು ಹೊತ್ತು ಕೂಡಬೇಕು ಅಂತ ನಮಗೆ ಕಾಣಿಸ್ತದೆ. ಆ ವಾತಾವರಣ ಹಾಗಿರ್ತದೆ ಅಂತ. ಸನ್ಮನುಷ್ಯ ಮನೋಯತ ಅಂತ. ಪ್ರಸನ್ನಾಂಬು ಅಂತ ಇನ್ನೊಂದು ವಿಶೇಷಣ. ನೀರಿನಲ್ಲಿ, ಸರೋವರದಲ್ಲಿ ಅಂಬು ಅಂದರೆ ನೀರು, ಅದು ಪ್ರಸನ್ನವಾಗಿರ್ತದೆ. ಪ್ರಸನ್ನತೆ ಅಂದರೆ ನೀರಿನ ಪ್ರಸನ್ನತೆ ಅಂತ ಅಂದರೆ ನಮಗೆ ಆ ನೀರು ಕುಡಿದರೆ ತೃಷೆ ಪರಿಹಾರ ಆಗಬೇಕು. ನೀರಿನಲ್ಲಿ ಸ್ನಾನ ಮಾಡಿದರೆ ಆ ಬಿಸಿಲಿನ ಬೇಗೆ ಅದೆಲ್ಲ ದೂರ ಆಗಬೇಕು. ಅದು ಪ್ರಸನ್ನ ಅಂಬು ಅಂತ. ಅದನ್ನು ನೋಡಿದಾಗಲೇ ನಮಗೆ ಪ್ರಸನ್ನತೆ ಬರಬೇಕು. ನೋಡಿದ ಕೂಡಲೇ ಅಯ್ಯೋ ಸ್ನಾನ ಮಾಡೋದು ಬೇಡಪ್ಪ, ಓಡಬೇಕು ಅಂತ ಕಾಣಿಸಬಾರ್ದು. ಸಜ್ಜನರ ಮನಸ್ಸಿನಲ್ಲಿ ನೀರು ಅಂದರೆ ಒಳ್ಳೆಯ ಚಿಂತನೆಗಳು, ಒಳ್ಳೆಯ ಭಾವ, ಒಳ್ಳೆಯ ಭಕ್ತಿ ಅದೆಲ್ಲ ತುಂಬಿಕೊಂಡಿದ್ದರೆ ಅದು ಪ್ರಸನ್ನತೆಯ ನೀರನ್ನು ಒಳಗೊಂಡದ್ದು ಅಂತ ಅರ್ಥ. ಸಜ್ಜನರ ಮನಸ್ಸು ಹೇಗೋ ಹಾಗೆ ಈ ನೀರು ಅಂತ ವಾಲ್ಮೀಕಿಗಳು ಶಿಷ್ಯನ ಹತ್ರ ಹೇಳುವ ಮಾತು ಬಹಳ ಅಪೂರ್ವ. ಅಂದರೆ ಆ ಕಾಲದಲ್ಲಿ ಸರೋವರ ಹೇಗಿತ್ತು, ಸಜ್ಜನರು ಹೇಗಿದ್ದರು, ಅವರ ಮನಸ್ಸು ಹೇಗಿತ್ತು ಅಂದರೆ ramayana ಕ್ಕೆ ಇದೊಂದು ಪೀಠಿಗೆ ಅಂತ. ನಾವು ಮನಸ್ ಮನೆಯನ್ನು ಹೀಗೆ ನಿರ್ಮಾಣ ಮಾಡಬೇಕು. ಮನೆಯಲ್ಲಿ ಸರೋವರ ಮಾಡಲಿಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮ ಮನಸ್ಸಿನ ಸರೋವರವನ್ನು ಹೀಗೆ ಮಾಡಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಅಕರ್ದಮಂ ಇದಂ ತೀರ್ಥಂ, ಇದನ್ನು ಶುದ್ಧವಾಗಿ ನಾವು ಇದನ್ನು ಬೆಳೆಸಲಿಕ್ಕೆ ನಾವು ಪ್ರಯತ್ನ ನಾವು ಪಡಬೇಕಾದ್ದು ಅನ್ನುವ ಚಿಂತನೆ ನಾವಿಲ್ಲಿ ಮುಖ್ಯವಾಗಿ ಮಾಡಬೇಕಾದ್ದು.